ಸೋಲಾರ್ ಟರ್ಪಲ್ ಅಥವಾ ಅಡಿಕೆಯನ್ನು ಒಣಗಿಸುವಂಥ ಒಂದು ವ್ಯವಸ್ಥೆಯ ಬಗ್ಗೆ ಈಗ ಒಂದು ಮಾಹಿತಿಯನ್ನು ಪಡೆದುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಮ್ಮ ಜೊತೆ ಇದರ ಟೆಕ್ನಿಷಿಯನ್ ಆದಂತಹ ಒಬ್ಬರು ಇದ್ದಾರೆ, ಅವರನ್ನೇ ಮಾತಾಡಿಸೋಣ.
ಸರ್ ನಮಸ್ತೆ.
ನಮಸ್ಕಾರ, Tulunada special ಚಾನೆಲ್ಗೆ ಸ್ವಾಗತ. ನಿಮ್ಮ ಹೆಸರೇನು?
Jayanth.
ಜಯಂತರವರೇ, ನೀವು ಈ ಟರ್ಪಲನ್ನು ಅಥವಾ ಈ ಅಡಿಕೆ ಒಣಗಿಸುವಂತಹ ಒಂದು ಸೋಲಾರನ್ನು ನಿರ್ಮಾಣ ಮಾಡ್ತೀರಿ. ಮೊದಲಿನಿಂದ ಸ್ವಲ್ಪ ಅದರ ಬಗ್ಗೆ ವಿವರಣೆಯನ್ನು ಕೊಡಿ.
ಈಗ ಸೋಲಾರ್ ಡ್ರೈಯರ್ ನಾವು ಇದಕ್ಕಿಂತ ಮೊದಲು ಒಂದು ಮಾಡಿದ್ದೀವಿ, ತಮ್ಮ ಜೊತೆ ಅದನ್ನು ಅದರ ಸವಿಸ್ತಾರವನ್ನು ನಾವು ಹಂಚಿಕೊಂಡಿದ್ದೇವೆ.
ಹ್ಮ್ ಹಾ ಹಾ ಹಾ
ಈಗ ಇದೇ ಒಂದು ಐದಾರು ವರ್ಷ ಆಯಿತು ಅದಕ್ಕೆ. ಈಗ ಹೊಸದಾಗಿ ಒಂದು ನಿರ್ಮಾಣವಾಗ್ತಿರುವಂಥ ಸೋಲಾರ್ ಡ್ರೈಯರ್ ಸ್ಪ್ರಿಂಗ್ ಸಿಸ್ಟಮಲ್ಲಿ, ಅಂದರೆ ಅದಕ್ಕೆ ಒಂದು ಅಲ್ಯೂಮಿನಿಯಂ ಚಾನಲ್ ಹೊಡೆದು ಸ್ಪ್ರಿಂಗ್ ಸಿಸ್ಟಮಲ್ಲಿ ಮಾಡುವಂಥ ಹೊಸದಾಗಿ ಒಂದು ಟರ್ಪಲ್ ಮತ್ತು ಜಿನಾಗರ್ ಟರ್ಪಲ್ ಹಾಕಿ ಮಾಡುವಂಥ ಸಿಸ್ಟಮ್ ಇದೆ.
ಹ್ಮ್ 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 ಹ್ಮ್
ಅದು ಬೇಸ್ಮೆಂಟಿಂದಲೂ ನಾವು ಮಾಡ್ತೀವಿ, ಇಲ್ಲಾಂದರೆ ಬೇಸ್ಮೆಂಟ್ ನೀವು ಹಾಕಿ ಕೊಟ್ಟರೆ ನಂತರ ಸ್ಟ್ರೆಚರ್ ವಿತ್ ಟರ್ಪಲನ್ನು ಮಾಡ್ತೀವಿ.
ಹಾ ಈಗ ನೀವು ಅದನ್ನು ನಿರ್ಮಾಣ ಮಾಡಬೇಕಾದ್ರೆ ಫಸ್ಟಿಗೆ ಹೋಗಿ ಜಾಗ ನೋಡ್ತೀರಿ.
ಹೌದು
ಜಾಗ ನೋಡಿ ಅದನ್ನು ಜಾಗವನ್ನು ಸಮತಟ್ಟು ಮಾಡಬೇಕಾಗ್ತದೆ.
ಹೌದು ಹೌದು.
ಸಮತಟ್ಟು ಮಾಡಿ ಹೇಗೆ ಅದಕ್ಕೆ ಕಾಂಕ್ರೀಟ್ ಏನಾದರೂ ಹಾಕಬೇಕಾಗ್ತದೆ, ಹೇಗೆ ಅದು?
ಇಲ್ಲ, ಸುತ್ತ ಕೆಂಪು ಕಲ್ಲು ಬಂದು ಅದಕ್ಕೆ ಮಣ್ಣು ತುಂಬಿಸಿ ಅದು ಸ್ವಲ್ಪ ಪಾಯ ಐಮೂಲೆ ಬರದಾಗೆ ನೇರವಾಗಿದ್ದರೆ ಒಳ್ಳೆಯದು.
ಹಾಂ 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 ಹಾಂ
ಅಂದರೆ ಟರ್ಪಲ್ ಎಳೆಯುವಾಗ, ಇಲ್ಲಾಂದರೆ ಆ ಕಡೆ ಈ ಕಡೆ ವೇಸ್ಟ್ ಆಗುತ್ತೆ.
ಹಾಂ ಹಾಂ ಹಾಂ
ಅದು ಐಮೂಲೆ ಬಂದು ಕರೆಕ್ಟ್ ಆಕಾರ ಇದ್ದರೆ ನಮಗೆ ಸ್ಟ್ರೆಚರ್ ಮಾಡೋಕ್ಕೆ ಈಸಿ ಆಗುತ್ತೆ.
ಹಾಂ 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 ಒಂದು ಉದ್ದ ಮತ್ತು ಅಗಲ ಒಂದೇ ಒಂದೇ ಲೆಕ್ಕ ಬೇಕು ಅಂತ ಹೇಳ್ತೀರಿ ಅಲ್ಲ?
ಇಲ್ಲ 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 ಇಲ್ಲ, ನಮಗೆ ಉದ್ದ ಜಾಸ್ತಿ ಬೇಕು.
ಅಲ್ಲ, ಉದ್ದ ಜಾಸ್ತಿ ಬೇಕು, ಅದು ಅಗಲ ಇಡುವಲ್ಲಿ ಎರಡು ಕಡೆ ಕರೆಕ್ಟ್ ಮೆಜರ್ಮೆಂಟ್ ಕರೆಕ್ಟ್ ಬೇಕು,
ಹಾಂ ಹಾಂ ಒಂದೇ ಲೆಕ್ಕ ಬೇಕು. ಒಂದು ಸ್ವಲ್ಪ ಅಗಲ ದೂರ ಕಡಿಮೆ ಆದರೆ ವ್ಯತ್ಯಾಸ ಬರುತ್ತೆ.
ಮೆಜರ್ಮೆಂಟ್ ಕರೆಕ್ಟ್ ಬೇಕು ಅಂತ ಹೇಳುದು.
ಕರೆಕ್ಟ್ ಬೇಕು, ಕರೆಕ್ಟ್ ಬೇಕು.
ಎರಡು ಸೈಡ್ ಇದು ಉದ್ದ ಮತ್ತು ಅಗಲದ್ದು ಮೆಜರ್ಮೆಂಟ್ ಕರೆಕ್ಟ್ ಇರಬೇಕು.
ಹೌದೌದು, ಅಗಲದ್ದು ಮೆಜರ್ಮೆಂಟ್ ಕರೆಕ್ಟ್ ಬೇಕು. ಹೌದು
ಇಲ್ಲಾಂದರೆ ನೀವು ಸೋಲಾರ್ ಟರ್ಪಲ್ ನಿರ್ಮಾಣ ಮಾಡುವಾಗ ಅಥವಾ ಅದು ಸೋಲಾರ್ ನಿರ್ಮಾಣ ಮಾಡುವಾಗ ನಿಮಗೆ ಸಮಸ್ಯೆ ಆಗ್ತದೆ ಅಂತ ಹೇಳ್ತಾ ಇದ್ದೀರಿ.
ಹೌದು ಹೌದೌದು ಹೌದು ಹೌದೌದು.
ಹಾಂ, ನೀವು ಮೆಜರ್ಮೆಂಟ್ ಎಲ್ಲ ಹಾಕಿ ಕೊಡ್ತೀರಾ ಅವರಿಗೆ?
ನಾವೇ ಹಾಕಿ ಕೊಡ್ತೀವಿ,
ಕಲ್ಲೆಲ್ಲ ಬೇಕಾದರೆ ಅವರೇ ಕಟ್ಬೋದು ಅಥವಾ ನೀವೇ ಕಟ್ಟಿ.
ಅವೇ ಕಟ್ಬೋದು. ಹಾಂ, ನಾವು ಕೂಡ ಹಾಕಿ.
ಈಗ ಕಾಂಕ್ರೀಟ್ ಹಾಕಿ ಹಾಕಿ ಮಾಡ್ಲಿಕ್ಕೆ ಆಗುದಿಲ್ಲ ಅದು.
ಅದು ಕಾಂಕ್ರೀಟ್ ಆಗಿ ತುಂಬ ಕಡಿಮೆ ಮಾಡೋದು, ಮಣ್ಣಲ್ಲಿ ಆದರೆ ಒಳ್ಳೇದಂತ
ಹ್ಮ್ ಹಾಂ ಹಾಂ ಹಾಂ
ಕೆಲವರು ಮಾಡ್ತಾರೆ.
ಹಾಂ
ಅಲ್ಲಿ ಅಲ್ಲಿ ವಾತಾವರಣಕ್ಕೆ ಅನುಗುಣವಾಗಿ ಇರ್ತದೆ.
ಅದೇ ಹೇಗೆ ಕಲ್ಲನ್ನು ಸುತ್ತ ಕಟ್ಟಿ, ಕೆಂಪು ಕಲ್ಲನ್ನು ಕಟ್ಟಿ ಅದರೊಳಗೆ ಮಣ್ಣು ತುಂಬಿಸಿ ಮಣ್ಣನ್ನು ಕಲಸಬೇಕು.
ಕೆಂಪು ಹಾಂ ತುಂಬಿಸಿ, ಹೌದೌದು, ಸ್ವಲ್ಪ ಡ್ರೈ ಮಾಡಬೇಕು.
ಹಾಂ, ಕಲಸಿದ ನಂತರ ಡ್ರೈ ಆದ ನಂತರ ಹಾಂ
ಹಾಂ, ಫ್ರೇಮ್ ಸ್ಟ್ರೆಚರ್ ಎಲ್ಲ ಮಾಡಿ ಟರ್ಪಲ್ ಹಾಕೋದು.
ಈಗ ಒಂದು ಒಂದು ಮೂವತ್ತು ಫೀಟು ಉದ್ದ, ಒಂದು ಇಪ್ಪತ್ತು ಫೀಟ್ ಅಗಲದ್ದು ಸೋಲಾರ್ ನಿರ್ಮಾಣ ಮಾಡಬೇಕಾದ್ರೆ ಎಷ್ಟು ಖರ್ಚು ಬೀಳ್ಬೋದು ಒಂದು ಅಂದಾಜು?
ಹಾಂ, ಸರ್ ಅದೀಗ ಒಂದು ಮೂವತ್ತು ಫೀಟ್ ಇಪ್ಪತ್ತು ಫೀಟ್ ಅಂತ ಹೇಳಿದರೆ ನಮಗೆ ಅಂದಾಜು ಅದರ ಮೆಟೀರಿಯಲ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ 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 ಹಾಂ
ಅತಿ ಕಡಿಮೆಯಲ್ಲೂ ಮಾಡ್ಬೋದು, ಮಿನಿಮಮ್ ರೇಟಲ್ಲೂ ಮಾಡ್ಬೋದು, ಅಂದರೆ ಮೆಟೀರಿಯಲ್ ಮೇಲೆ ಡಿಪೆಂಡ್.
ಅಂತೇಳಿ ಅಂತ ಹೇಳಿದರೆ ಅದರ ಮೆಟೀರಿಯಲ್ ಕ್ವಾಲಿಟಿ ಮೇಲೆ ಹೋಗ್ತದೆ ಅಂತ ಹೇಳ್ತಾ ಇದ್ರಿ.
ಹೌದು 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 ಹೌದು
ಟರ್ಪಲ್ ಇರ್ಬೋದು ಅಥವಾ ಅದರ ಅದಕ್ಕೆ ಹಾಕುವಂತಹ ಮೆಟೀರಿಯಲ್ಸ್ ಮೇಲೆ ರೇಟ್ ಆಗ್ತದೆ.
ಮೆಟೀರಿಯಲ್ಸ್ ಎಲ್ಲ. ಹೌದು ಹೌದು
ಹಾಂ ಹಾಂ ಹಾಂ. ಈಗ ಈ ಈ ಸೋಲಾರ್ ಇದರ ಮೇಲೆ ಒಳಗೆ ಏನೆಲ್ಲ ಒಣಗಿಸ್ಬೋದು?
ಸರ್. ಇದರಲ್ಲಿ ಅಡಿಕೆ ಮತ್ತು ತೆಂಗಿನಕಾಯಿ ಮತ್ತು ಕಾಫಿ
ಹ್ಞೂ ಹಾಂ ಹಾಂ
ತುಂಬ. ನಾವಂದರೆ ಆ ಕಡೆ ಹಾಸನ ಸೈಡ್ ಎಲ್ಲ ಮಾಡಿದ್ವಿ, ಅಲ್ಲಿ ಹಪ್ಪಳ ಹಪ್ಪಳ ಮಾಡ್ತಾರಲ್ಲ ಅದನ್ನು ಒಣಗಿಸ್ತಾರೆ, ಅದಕ್ಕೆಲ್ಲ ಯೂಸ್ ಮಾಡ್ತಾರೆ.
ಹಾಂ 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 ಯಾವುದು ಬೇಕಾದರೂ ಮಳೆಗಾಲದಲ್ಲಿ ಸಹ ಒಣಗಿಸಲಿಕ್ಕೆ ಬಹಳ ಉತ್ತಮವಾದಂಥ ಒಂದು ಇದು ಅಲ್ಲ.
ಹೌದು ಹೌದು ಉತ್ತಮ. ಹೌದು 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 ಒಣಗಿಸ್ಬೋದು.
ಹಾಂ ಹಾಂ ಅಡಿಕೆ ಒಣಗಿಸ್ಬೋದು. ಅಡಿಕೆ ಎಲ್ಲ ಒಂದು ಅಂದಾಜು ಎಷ್ಟು ದಿವಸದಲ್ಲಿ ಒಣಗಬಹುದು?
ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿವಸದೊಳಗೆ.
ಅದು ಬಿಸಿಲು ಬೇಕಲ್ಲ, ಮಳೆ ಫುಲ್ ಮಳೆ ಇದ್ರೂ ಒಣಗ್ತದ?
ಫುಲ್ ಮಳೆ ಇದ್ದರೂ ಸಾಧಾರಣ ಇಪ್ಪತ್ತೈದು ದಿವಸದಲ್ಲಿ ಡ್ರೈ ಆಗುತ್ತೆ.
ಒಣಗ್ತದೆ. ಮಳೆ ಇದ್ರೆ ಅಲ್ಲ, ಬಿಸಿಲು ಇದ್ರೆ ಬೇಗ ಒಣಗ್ತದೆ, ಹದಿನೈದು ದಿವಸದೊಳಗೆ ಒಣಗಬಹುದು.
ಬೇಗ ಬೇಗ. ಹೌದು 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 ಹೌದು. ಮತ್ತೆ ಅದನ್ನು ಅಡಿಕೆ ಹಾಕಿದ ಮೇಲೆ ಒಂದೇ ಥರ ಬಿಡಬಾರ್ದು, ಅದನ್ನು ಆ ಕಡೆ ಈ ಕಡೆ ಮಾಡ್ತಾ ಇದ್ರೆ ಅದು ಇಲ್ಲಾಂದ್ರೆ ಚೆಪ್ಪು ಕೋಟ ಅಂತ ಹೇಳ್ತಾರಲ್ಲ ಆ ಟೈಪದೆಲ್ಲ ಬರ್ತದೆ.
ಓಹೋ ಹಾಂ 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 ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು ಅಂತ ಹೇಳ್ತೀರಿ.
ಹೌದು ಹೌದು.
ಓಹೋ, ಅದರ ಎತ್ತರ ಹೈಟ್ ಏನಾದರೂ ಹೆಚ್ಚು ಕಡಿಮೆ ಬೇಕಾಗ್ತದಾ?
ಅಂದರೆ ನಮ್ಮದು ಎಷ್ಟು ಅಗಲ ಇರುತ್ತೆ ಅದರ ಮೇಲೆ ಹೈಟ್ ಇದ್ದು ಡಿಪೆಂಡ್.
ಹ್ಮ್.
ನಿಮ್ಮದು ಇಪ್ಪತ್ತೆರಡು ಫೀಟ್ ಇದ್ದರೆ ಅದಕ್ಕೆ ನಮಗೆ ಎಂಟೂವರೆ ಫೀಟು ಒಂಬತ್ತು ಫೀಟ್ ಸೆಂಟರ್.
ಈಗ ಈಗ ನೋಡಿ, ನೀವು ಒಂದು ನಿರ್ಮಾಣ ಮಾಡಿದ್ದೀರಿ, ಇದು ಒಂಥರ ವೃತ್ತಾಕಾರದಲ್ಲಿ ಉಂಟು ಅಲ್ವಾ?
ಹೌದು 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 ಹೌದು.
ಈಗ ಅದನ್ನು ಒಂದು ತ್ರಿಕೋನಾಕಾರದಲ್ಲಿ ಹಾಗೆ ಮಾಡ್ಲಿಕ್ಕೆ ಆಗುದಿಲ್ವಾ?
ಅಂದರೆ ನಮಗೆ ಸೂರ್ಯನ ಬೆಳಕು ಈಗ ನಮಗೆ ಹೋಗುವಾಗ ಸೈಡ್ ಫುಲ್ ಕವರ್ ಆಗಬೇಕು, ಅದಕ್ಕೋಸ್ಕರ ಹೀಗೆ ತ್ರಿಕೋಣಾಕಾರದಲ್ಲಿ ಮಾಡೋದು.
ಹಾ ಹಾ ಫುಲ್ಲು ತ್ರಿಕೋ ಇದು ಅಲ್ಲ.
ಹೌದು, ಆರ್ಚ್ ಆಕಾರದಲ್ಲಿ ಮಾಡೋದು ನಾವು.
ಹಾ ಹಾ ಹಾ
ಸರ್ ನೋಡಿ ಈ ಟೈಪ್ ಬರುತ್ತೆ, ಇದು ಹೊಲಿಗೆ ರೀತಿಯಲ್ಲಿ ಬರುತ್ತೆ ನೋಡಿ, ಸ್ಪ್ರಿಂಗ್ ಸಿಸ್ಟಮ್, ಅಲ್ಯೂಮಿನಿಯಂ ಚಾನಲ್ ಮತ್ತು ಸ್ಪ್ರಿಂಗ್.
ಹಾ ಅದು ಈಗ ತೂತು ಮಾಡ್ಲಿಕ್ಕಿಲ್ಲ, ಸ್ಕ್ರೂ ಹಾಕಿದ್ರೆ.
ಇಲ್ಲ ಅಲ್ಲ, ಇದನ್ನು ಇದನ್ನು ಸ್ಕ್ರೂ ಅಲ್ಲಿ ಕೂರಿಸಿ ಟರ್ಪಲನ್ನು ಎಳೆದು ಇದನ್ನು ಸ್ಪ್ರಿಂಗಲ್ಲಿ ಸೆಟ್ ಮಾಡೋದು.
ಹಾ ಹಾಂ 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 ಕೆಳಗಿಂದ ಮೇಲ್ವರೆಗೆ ಸೈಡಿಗೆಲ್ಲ ಫುಲ್ಲು ಅದೇ ಹಾಕುದಲ್ಲ.
ಹೌದೌದು, ಫುಲ್ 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 ಸಿಸ್ಟಮ್ ಅದೇ.
ಮತ್ತೆ ಇದಕ್ಕೆ ಡೋರ್ ಹಾಕ್ತೀರಿ, ಡೋರ್ ಹಾಕಿಬಿಟ್ರೆ ಒಳಗಡೆ ಗಾಳಿ ಸಹ ಹೋಗುದಿಲ್ಲ, ಫುಲ್ಲು ಡ್ರೈ ಆಗ್ತದೆ ಒಳಗೆ.
ಹೌದೌದು, ಡೋರ್ ಇದೆ. ಹೌದೌದು. ಹಾಂ, ಅದಕ್ಕೆ ಹಾಂ ಒಳಗಡೆ ನಮಗೆ ಹೇರ್ ಬಂದರೆ ಅದರೊಳಗಡೆ ನಾವು ಎಕ್ಸಿಸ್ಟ್ ಫ್ಯಾನ್ ಕೂರಿಸ್ತೀವಿ.
ಹ್ಮ್ ಹಾಂ ಹಾಂ
ಅದು ಇರಲಿಲ್ಲ, ಈಗ ನೀವು ಆಗಿ ಫ್ಯಾನ್ ಕೂಡ ಬಂದಿದೆ.
ಹಾಂ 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 ಇದರಲ್ಲಿ ಸ್ವಲ್ಪ ಪಾಚಿ ಬಂದಾಗ ಆಗಿದೆ ನೋಡಿ, ಈ ಪಾಚಿಗೆ ಏನಾದರೂ ವ್ಯವಸ್ಥೆ ಇದೆಯಾ?
ಹೌದೌದು ಸರ್. ಅದನ್ನು ನಾವು ಒಂದು ಲಿಕ್ವಿಡ್ ಆಗಿ ತೊಳೆದ್ರೆ ಕ್ಲಿಯರ್ ಆಗುತ್ತೆ ನೋಡಿ, ಕೈಯಲ್ಲಿ ತೊಳೆದ್ರೆ ಕ್ಲಿಯರ್ ಆಗುತ್ತೆ ಸ್ವಲ್ಪ.
ಹಾಂ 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 ಈಗ ಹೋಗ್ತದಲ್ಲ.
ಹೌದೌದು.
ಈಗ ಎತ್ತರಕ್ಕೆ ಬೇಕಾದರೆ ಒಂದು ವೈಪರ್ ಇದು ಟೈಪ್ ಏನಾದರೂ ಈಗ ಈ ಇದ್ರದ್ದು ಸಿಗ್ತದಲ್ಲ, ಅದರಲ್ಲಿ ಮೆಲ್ಲ ಒರೆಸಿದ್ರೆ ಹೋಗ್ತದಲ್ಲ.
ಹಾಂ, ಒಂದು ಹೌದೌದು ಮೆಲ್ಲ ಸೊ ಒರೆಸಿದ್ರೆ ಆಯಿತು, ಹೋಗ್ತದೆ ಕ್ಲಿಯರ್.
ಹಾಂ ನೋಡಿ ಹೋಗ್ತದೆ.
ಹೌದು,
ಅದಕ್ಕೇನು ಸರ್ಪಿಗೆ ಏನಾದರೂ ಹಾಕಬೇಕಾಗ್ತದ?
ಅದೇನು ಬೇಡ, ಕ್ವಾಲಿಟಿ ಅದರಲ್ಲೇ ಹೋಗ್ತದೆ.
ಇಲ್ಲ, ಅದರಲ್ಲಿ ಹೋಗ್ತದೆ. ಒಳ್ಳೆ ಕ್ವಾಲಿಟಿ ಪ್ಲಾಸ್ಟಿಕ್ ಆದರೆ ಅಲ್ಲ ಟರ್ಪಲ್ ಆದರೆ ಹೋಗ್ತದೆ, ಕ್ವಾಲಿಟಿ ಕಡಿಮೆ ಆದರೆ ಸ್ವಲ್ಪ ಹೋಗುದಿಲ್ಲ.
ಒಳ್ಳೆ ಕ್ವಾಲಿಟಿ ಆದರೆ ಮಾತ್ರ, ಇಲ್ಲಾಂದರೆ ಹೋಗೋದಿಲ್ಲ. ಹೌದು, ಹೋಗ್ತದೆ. ಇಲ್ಲ ಹೋಗಲ್ಲ, ಟಾರ್ಪಲ್ ಹಾಳಾಗುತ್ತೆ.
ಹಾಂ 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 ಈಗ ಮಳೆ ಹೋಗುವುದಕ್ಕಿಂತ ಮೊದಲು ಅದನ್ನು ಕ್ಲೀನ್ ಮಾಡಿ ಮಾಡುವುದು ಒಳ್ಳೆಯದು ಅಂತಲ್ಲ.
ಅದು ಬಿಸಿಲು ನಮಗೆ ಜಾಸ್ತಿ ಡ್ರೈ ಆಗೋದಿಲ್ಲ ಅಂತ ಹೇಳಿದರೆ ಕ್ಲೀನ್ ಮಾಡಿದರೆ ಆಯ್ತು.
ಹಾಂ
ಒಳಗಡೆ ನಮಗೆ ಡೋರ್ ಕ್ಲೋಸ್ ಮಾಡಿದ ತಕ್ಷಣ ಫುಲ್ಲು ಏನಾದರೂ ಸೆಕೆ ಬಂದು ಜಾಸ್ತಿ ಆದರೆ, ಹಾಂ ಆವಿ ಟೈಪ್ ಬಂದರೆ ಎಕ್ಸಿಟ್ ಫ್ಯಾನ್ ಆವಿಯನ್ನು ಹೊರಗೆ ತಗೊಳ್ಳಿಕ್ಕೆ
ಹಾಂ ನೀರಿನ ಟೈಪ್ ಆವಿ ಅದು. ಹಾಂ ಆವಿ ಅಂತ ಹಾಂ ಹಾಂ.
ಹಾಂ, ಅದು ಹೊರಗೆ ಆಗ್ತದೆ.
ಬೇಕಾಗುತ್ತೆ. ಹೌದೌದು.
ಅದರ ಒಳಗಡೆ ಏನು ಸ್ವಲ್ಪ ಸಹ ಗಾಳಿ ಹೋಗುವುದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಬಿಸಿಲಿನ ಸೆಕೆಯಿಂದ ಬಂದಂತಹ ಹನಿಯ ಟೈಪ್ನ ಒಂದು ಮಂಜಿನ ಟೈಪ್ ಬಂದರೆ ಅದನ್ನು ಹೊರಗೆ ಹಾಕಲಿಕ್ಕೆ ಆ ಫ್ಯಾನನ್ನು ಉಪಯೋಗ.
ಹೌದು ಹೌದು. ಹಾಂ, ಹೊರಗೆ ಹಾಕಲಿಕ್ಕೆ ಫ್ಯಾ ಎಕ್ಸಾಸ್ಟ್ ಫ್ಯಾನ್ ಬೇಕದು.
ಅದು ಒಂದು ಸಾಕಾಗ್ತದೆ ಇಷ್ಟು ದೊಡ್ಡ ಇದಕ್ಕೆ ಹದಿನೈದು ಫೀಟಿಗೆ ಒಂದು ಸಾಕಾಗ್ತದೆ.
ಅದು ಹದಿನೈದು ಫೀಟಿಗೆ ಒಂದು ಸಾಕು. ಹಾಂ, ಮತ್ತು ಡೋರ್ ಓಪನ್ ಇಡ್ತಾರೆ ಕೆಲವರು, ಅವರಿಗೆ ಫ್ಯಾನ್ ಬೇಕಂತಿಲ್ಲ ಡೋರ್ ಓಪನ್ ಇಟ್ಟರೆ.
ಹಾಂ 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 ಡೋರ್ ಓಪನ್.
ಇಲ್ಲಾಂದರೆ ಯಾರಾದರೂ ದೂರ ಎಸ್ಟೇಟ್ನಲ್ಲಿದ್ದರೆ ಡೋರ್ ಕ್ಲೋಸ್ ಮಾಡಿ ಹೋದರೆ ಅವರಿಗೆಲ್ಲ ಫ್ಯಾನ್ ಬೇಕು.
ಹಾಂ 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 ಈಗ ಇದು ಎಷ್ಟು ಫೀಟ್ ಉದ್ದ ಮತ್ತು ಅಗಲಿದೆ?
ಮನೆ ಹತ್ರ ಇದ್ದರೆ ಡೋರೆಲ್ಲ ಓಪನ್ ಇರ್ತದೆ. ಇದು ಸಾಧಾರಣ ಅರವತ್ತು ಫೀಟ್ ಉದ್ದ, ಇಪ್ಪತ್ತೆರಡು ಫೀಟ್ ಅಗಲ ಅಂತ
ಹಾಂ ಹಾಂ ನಿಮ್ಮ ಇದಕ್ಕೆ ಎಷ್ಟು ಕಾಸ್ಟ್ ಬೀಳ್ಬೋದು ಒಂದು ಅಂದಾಜು?
ಸರ್. ಒಂದು ಅಂದಾಜು ಬಜೆಟ್ ಒಂದು ಹೆಚ್ಚು ಕಮ್ಮಿ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಇದು, ಒಂದು ಒಂದು ಲಕ್ಷ ತನಕ ಇರ್ತದೆ.
ಹಾಂ, ಬೀಳ್ತದೆ.
ಹೌದು
ಕ್ವಾಲಿಟಿ ಮೇಲೆ ಹೋಗ್ತದೆ.
ಹೌದು, ಕ್ವಾಲಿಟಿ ಮೇಲೆ ಹೋಗುತ್ತೆ.
ಸ್ವಲ್ಪ ಕಡಿಮೆ ಕ್ವಾಲಿಟಿದು ಟರ್ಪಲ್ ಮತ್ತು ಮೆಟೀರಿಯಲ್ ಉಪಯೋಗ ಮಾಡಿದರೆ ರೇಟ್ ಕಡಿಮೆ ಆಗ್ತದೆ.
ಹೌದು, ಸ್ವಲ್ಪ ಕಡಿಮೆ ಆಗುತ್ತೆ. ಹೌದು.
ಈಗ ಇದು ಒಂದು ಟರ್ಪಲ್ ಅಥವಾ ಸೋಲಾರ್ ನಿರ್ಮಾಣ ಮಾಡಿದರೆ ಎಷ್ಟು ವರ್ಷ ಉಪಯೋಗಕ್ಕೆ ಬರ್ತದೆ ಅದು?
ಹಾಂ ಸರ್, ಅವರು ಕಂಪನಿಯವರು ಟರ್ಪಲ್ ಏನು ಗ್ಯಾರಂಟಿ ಕೊಡೋದಿಲ್ಲ.
ಹಾಂ ಹಾಂ ಹಾಂ
ನಮ್ಮ ಸೈಡಿಂದ ಡ್ಯಾಮೇಜ್ ಆಗಿದ್ರೆ ಅವ್ರದ್ದು ಏನು ಇಲ್ಲ.
ಹಾಂ ಹಾಂ ಹಾಂ
ಇಲ್ಲ ಅಂದರೆ ಅವರು ಹದಿನೈದು ವರ್ಷ ಇಪ್ಪತ್ತು ವರ್ಷ ಅಂತ ಪರ್ಫೆಕ್ಟ್ ಹೌದು ಹೇಳ್ತಾರೆ ಅವರು ಪಕ್ಕ.
ಹಾಂ ಹಾಂ ಟರ್ಪಲ್ಗೆ ಹದಿನೈದರಿಂದ ಇಪ್ಪತ್ತು ವರ್ಷ ಬರ್ತದೆ ಅಂತ ಹೇಳ್ತಾರೆ. ಅಂತೂ ಹತ್ತರಿಂದ ಹದಿನೈದು ವರ್ಷ ಗ್ಯಾರಂಟಿ.
ಹೌದು,
ಸ್ವಲ್ಪ ಪಾಚಿ ಬಂದರೆ ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ರೆ ಆಯ್ತು.
ಕ್ಲೀನ್ ಮಾಡ್ತಾರೆ. ಹೌದು ಹೌದು
ಹತ್ತರಿಂದ ಹದಿನೈದು ವರ್ಷ ಬಂದರೆ ಗ್ಯಾರಂಟಿ ಅಲ್ಲ.
ಹೌದು, ಗ್ಯಾರಂಟಿ.
ಹತ್ತರಿಂದ ಹದಿನೈದು ವರ್ಷ ಬಂದರೆ ಒಂದು ಲಕ್ಷದ್ದು ನಿರ್ಮಾಣ ಮಾಡಿದರೆ ಏನೂ ತೊಂದರೆ ಇಲ್ಲ.
ಹಾಂ, ಅಂದರೆ ಸರ್ ನಿಮಗೀಗ ಹತ್ತರಿಂದ ಹದಿನೈದು ವರ್ಷ ಬಂದರೆ ಟರ್ಪಲ್ ಹೋದ್ರೂ ಸ್ಟ್ರೆಚರ್ ಸೇಫ್ಟಿ ಆಗಿರುತ್ತೆ.
ಹ್ಞೂ ಹ್ಞೂ ಹಾಂ
ಪುನಃ ಒಂದು ಕೋಟ್ ಪೈಂಟ್ ಹಾಕೋದು, ಟರ್ಪಲ್ ಹಾಕೋದು, ಹಾಗೆ ಟರ್ಪಲನ್ನು ಚೇಂಜ್ ಮಾಡಿದರೆ ಆಯಿತು.
ಹಾಂ ಹಾಂ ಹಾಗೆ ಟರ್ಪಲನ್ನು ಚೇಂಜ್ ಮಾಡಿದರೆ ಆಯಿತು, ಅದಕ್ಕೇನು ದೊಡ್ಡ ದೊಡ್ಡ ಕಾಸ್ಟ್ ಬೀಳುವುದಿಲ್ಲ.
ಇಲ್ಲ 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 ಇಲ್ಲ, ನಿಮಗೆ ಫ್ರೇಮ್ ಸೆಟ್ ಪರ್ಮನೆಂಟ್.
ಓ, ನೀವೀಗ ದೂರದವರು ಕಾಲ್ ಮಾಡಿದರೂ ನೀವು ಹೋಗಿ ಅದನ್ನು ಹಾಕಿ ಕೊಡ್ತೀರಿ.
ಹಾಂ, ಖಂಡಿತ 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 ಎಲ್ಲ basement to with material to ಪೂರ್ತಿ.
ನೀವು ವಿದ್ ಮೆಟೀರಿಯಲ್ ಎಲ್ಲ ಎಲ್ಲ ನೀವೇ ತಗೊಂಡು ಹೋಗಿ ನೀವೇ ಮಾಡಿ ಎಲ್ಲ ಮಾ ಎಲ್ಲ ಪೂರ್ತಿ ಮಾಡಿ ಕ್ಲೀನ್ ಮಾಡಿ ಕೊಡ್ತೀರಿ.
ಹೌದು ಹೌದು ಹೌದೌದು.
ನಿಮ್ಮಲ್ಲಿ ಜನ ಉಂಟು. ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಈ ವಿಡಿಯೋದಲ್ಲಿ ಹಾಕಿದರೆ ಅವರು ಕಾಂಟ್ಯಾಕ್ಟ್ ಮಾಡಿದರೆ ನಿಮ್ಮ ನೀವು ಹೋಗ್ತೀರಿ.
ಆಯ್ತು ಸರ್, ಖಂಡಿತ.
ನೀವು ಕೊಟ್ಟ ಮಾಹಿತಿಗಾಗಿ ತುಂಬ ಧನ್ಯವಾದಗಳು ಜಯಂತರವರೇ.
ಆಯ್ತು ಸರ್, ಆಯ್ತು ಓಕೆ, thank you.
ನಿಮ್ಮ ಈ ಪ್ರಯತ್ನ ಯಶಸ್ವಿ ಆಗಲಿ.
ಖಂಡಿತ, thank you, ಧನ್ಯವಾದ.
Okay, thank you.